ದಾಂಡೇಲಿಯ ಅಂಬೇಡ್ಕರ್ ಅಭಿಮಾನಿ ಸೇನೆ ಭೀಮ ಧ್ವನಿ ಸಂಘದ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವದ ಸವಿ ನೆನಪಿಗಾಗಿ ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಮತ್ತು ನೋಟ್ಬುಕ್ಗಳನ್ನು ವಿತರಿಸಲಾಯಿತು.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಾಮಾಜಿಕ ಕಾರ್ಯಕರ್ತ ಕೆಆರ್ ರಮೇಶ್ ಅವರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಎಲ್ಲ ದಾನಗಳಲ್ಲಿ ವಿದ್ಯಾದಾನ ಶ್ರೇಷ್ಠ ದಾನ ಎಂದ ಅವರು, ಹಳಿಯಾಳ, ದಾಂಡೇಲಿ, ಜೋಯಿಡಾ ಕ್ಷೇತ್ರದ ಜನತೆಗೆ ಯಾವುದೇ ಸಮಸ್ಯೆ ಇದ್ದರೂ ನಾವು ಅವರ ಸಮಸ್ಯೆಗೆ ಸ್ಪಂದಿಸುತ್ತೇವೆ. ಹಿಲ್ ಸ್ಟೋನ್ ಜಂಗಲ್ ರೆಸಾರ್ಟ್ ಮಾಲೀಕರು ಹಾಗೂ ಸಮಾಜ ಸೇವಕರು ಆದಂತಹ ರಾಹುಲ್ ಲೋಖಂಡೆ ಇಂತಹ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನಮಗೆ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ್ದಕ್ಕೆ ಇದು ನಮ್ಮ ಸೌಭಾಗ್ಯ ಎಂದರು.
ಮನುಷ್ಯನ ಜೀವನದಲ್ಲಿ ಬಹಳಷ್ಟು ಮುಖ್ಯ ಅಂದ್ರೆ ವಿದ್ಯೆ. ಆ ವಿದ್ಯೆಯನ್ನ ಯಾರು ದಾನ ಮಾಡ್ತಾರೆ, ಆ ವಿದ್ಯೆಗಾಗಿ ತಮ್ಮ ತನು ಮನವನ್ನ ಯಾರು ಈ ಸಮಾಜಕ್ಕೆ ಕೊಡುಗೆಯನ್ನ ಕೊಡ್ತಾರೆ, ಇವೆಲ್ಲಕ್ಕಿಂತ ಪವಿತ್ರವಾದ ಶ್ರೇಷ್ಠವಾದ ದಾನ ಮಹಾದಾನ ವಿದ್ಯಾದಾನ.
ಗಾಂಧಿನಗರದ ಸಿವಿಲ್ ಗುತ್ತಿಗೆದಾರರಾದಂತಹ ದಾವಲ್ ಸಾಬ್ ಬಾಬಣ್ಣನವರು, ಒಂದು ಹೊತ್ತು ಊಟ ಇಲ್ಲ ಎಂದರೂ ನಡೆಯುತ್ತದೆ, ಆದರೆ ವಿದ್ಯೆ ಕಲಿತರೆ ಈ ಪ್ರಪಂಚನೇ ಆಳಬಹುದು ಎಂದರು. ಕರ್ನಾಟಕ ತೆಲುಗು ಸಮಾಜಂ ಉಪಾಧ್ಯಕ್ಷರಾದ ಓಬಲೇಶ್ ಪೆರುಮಾಳ್ ಮಾತನಾಡಿ, ಮಕ್ಕಳಿಗೆ ಯಾವುದರಲ್ಲಿ ಆಸಕ್ತಿ ಇದೆ ಎಂಬುದನ್ನು ಅರಿತುಕೊಂಡು ಈ ದಿಶೆಯಲ್ಲಿ ಪ್ರೋತ್ಸಾಹಿಸಿದರೆ ಅವರ ಭವಿಷ್ಯ ಉಜ್ವಲವಾಗುತ್ತದೆ ಎಂದರು. ಸಂಘದ ಅಧ್ಯಕ್ಷರಾದ ರವಿ ಮಾಳಕರಿಯವರು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತಹ ಎಲ್ಲ ದಾನಿಗಳಿಗೆ, ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಸಲ್ಲಿಸಿದರು. ಇಲಿಯಾಸ್ ಕಾಟಿ ಅವರು ಕಾರ್ಯಕ್ರಮದ ನಿರೂಪಣೆಯನ್ನ ನಿರ್ವಹಿಸಿದರು. ಛಲವಾದಿ ಸಮಾಜದ ಹಿರಿಯ ಮುಖಂಡರಾದಂತಹ ಕೆಂಪಣ್ಣ ಕಾಂಬಳೆ, ಕುಮಾರೇಶ್ವರ ಟ್ರೇಡರ್ಸ್ ಮಾಲೀಕರಾದಂತಹ ಗುರುಸಿದ್ದಯ್ಯ ಹಿರೇಮಠ, ಕಂಗನೋಳಿ ಪಂಚಾಯಿತಿಯ ಸದಸ್ಯರಾದ ಮಹೇಶ್ ಜಾಧವ್, ಮಾನವ ಹಕ್ಕುಗಳ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ರತ್ನಂ ಬಂಡಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೂ ಶಾಲಾ ಮಕ್ಕಳಿಂದ ನೃತ್ಯ, ಹಳಿಯಾಳ, ದಾಂಡೇಲಿ ಸ್ಥಳೀಯ ಸಂಗೀತ ಕಲಾವಿದರಿಂದ ವಿವಿಧ ರಸಮಂಜರಿ ಕಾರ್ಯಕ್ರಮದ ಉಸ್ತುವಾರಿಯನ್ನ ಜೂನಿಯರ್ ಅಮಿತಾಬ್ ಬಚ್ಚನ್, ಇಮಾಮ್ ಸಾಬ್ ಬೈಲೂರು ಅವರು ನಿರ್ವಹಿಸಿದರು. Canara plus news, Dandeli.